ನಮಸ್ಕಾರ, ನಾನು ನಿಮ್ಮ ಗೀತಾ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಈಗ ಶ್ರಾವಣ ಮಾಸ ಸ್ಟಾರ್ಟ್ ಆಗೈತಿ, ಎಲ್ಲರೂ ಬ್ಯುಸಿ ಇರ್ತೀರಿ. ಯಾಕಂದ್ರೆ ಈ ಶುಕ್ರವಾರ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ತೀರಿ ಅನ್ನಟ್ಲೆ ಎಲ್ಲರೂ ಫುಲ್ ಬ್ಯುಸಿ. ಶ್ರಾವಣ ಮಾಸ ಅನ್ನತ್ಲೆ ನಂಗೆ ಇನ್ನೊಂದು ನೆನಪಂತು. ಈಗ ನಾ ಆಲ್ರೆಡಿ ಒಂದು ನಿಮ್ಗೆ ಸಿದ್ದೇಶ್ವರದ ಒಂದು ವಿಡಿಯೋ ಬಿಟ್ಟೇನಿ, ಅದನ್ನು ನೀವೆಲ್ಲರೂ ನೋಡಿರಂತೆ ಅನ್ಕೋತೀನಿ. ಈಗೇನು ನಾವು ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತೀವಿ, ಹಣ್ಣು ಹಂಪ್ಲ ಎಲ್ಲ ತರ್ತೀವಿ. ಅದ್ರೊಳಗೆ ಬಾಳೆಹಣ್ಣು ಭಾಳ ಉಳಿತಾವೆ. ಮತ್ತು ಎಲ್ಲರೂ ಉಡಿದು ತುಂಬಿಸ್ಕೊಂಡು ಬಂದಿರ್ತೀವಿ, ಅದ್ರದ್ದು ಬಾಳೆಹಣ್ಣು ಬರ್ ಬರ್ತಾವೆ, ಭಾಳ ಆಗಿಬಿಡ್ತಾವೆ. ಏನು ಮಾಡಬೇಕು, ತಿನ್ನಾಕು ಹಂಗಿಲ್ಲ. ಸಣ್ಣ ಹುಡುಗರು ಬಾಳೆಹಣ್ಣು ಮುಟ್ಟೋದಿಲ್ಲ. ಇವನ್ ನನ್ನ ಮಗನೂ ಬಾಳೆಹಣ್ಣು ಮುಟ್ತಿರ್ಲಿಲ್ಲ. ಈಗ ಅದ್ರದ್ದು ಒಂದು ರೆಸಿಪಿ ಮಾಡ್ಬೇಕಂತ ಮಾಡೀನಿ. ಆ ರೆಸಿಪಿ ಮಾಡಾಕ್ಲೆ ನನ್ನ ಮಗ ಬಾಳೆಹಣ್ಣು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾನ. ಅದೇನಂದ್ರೆ Mangaluru buns. Mangaluru buns ನೀವು ಕೇಳಿರಬೇಕು, ನಾನು ಅದನ್ನ ಮಾಡತ್ತೀನಿ. ಬರೋದಕ್ಕೆ ಏನೇನು ಬೇಕು ಅನ್ನೋದು ನೋಡ್ಕೊಳ್ಳೋಣಂತೆ. ನೋಡ್ರಿದ Mangaluru buns ಮಾಡೋಕೆ ಏನೇನು ಬೇಕು ಅನ್ನೋದು. ಬಾಳೆಹಣ್ಣು ತೊಗೊಂಡೀನಿ. ಸ್ವಲ್ಪ ಜಾಸ್ತಿ ಹಣ್ಣಾಗಿದ್ರೂ ನಡಿತೈತಿ, ಹಣ್ಣಾಗಿದ್ದೂ ಮೇನ್ ಬೇಕಾಕೈತಿ ಇದಕ್ಕೆ. ಬಾಳೆಹಣ್ಣು, ಇದು maida ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಬಟ್ಲ ಮೊಸರು ತೊಗೊಂಡೀನಿ, ಆಮೇಲೆ ಜೀರಿಗೆ, ಆಮೇಲೆ ಸೋಡಾ ಪುಡಿ, ಇಷ್ಟು ಬೇಕಾಕೈತಿ. ಮೊದಲ ಮಿಕ್ಸಿ ಹಾಕ್ಕೊಂಡು ಅಂತ ಬಾಳೆಹಣ್ಣು ಕಟ್ ಮಾಡಿ. ನೀವು ಡೈರೆಕ್ಟ್ ಹಂಗೆ ಸ್ಮ್ಯಾಶ್ ಮಾಡ್ಕೋಬೋದು. ಸ್ಮ್ಯಾಶ್ ಮಾಡ್ರೆ ಏನಾಗ್ತೈತಿ, ಅಷ್ಟು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ. ಅದಕ್ಕೆ ನಾ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕೋತೀನಿ. ಇದು ಸ್ವಲ್ಪ ಸ್ವೀಟ್ನೆಸ್ ಬರೋಕ್ಕೆ sugar ಹಾಕ್ಬೇಕಾಕೈತಿ. ಈ ಬಾಳೆಹಣ್ಣಿಗೂ ಸ್ವಲ್ಪ sugar ಇರ್ತೈತಿ, ಅಂದರೂ ನಾವು ಮ್ಯಾಲೆ sugar ಹಾಕ್ಕೋಬೇಕು. ನಾ ಇಲ್ಲಿ ತೋರಿಸಿಲ್ಲ, ತೋರಿಸ್ತೀನಿ ಈಗ ಹಾಕ್ಕೋಬೇಕಾದ್ರೆ. ನೋಡ್ರಿ, ಇದು ಬಾಳೆಹಣ್ಣು ಕಟ್ ಮಾಡ್ಕೊಂಡಿನಿ. ಒಂದು ಬಟ್ಲ ಸಕ್ಕರೆ ತೊಗೊಳಕತ್ತೀನಿ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಾದ್ರೆ ಜಾಸ್ತಿ ತೊಗೋರಿ, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋರಿ. ನಾ ಇಷ್ಟೊಂದು ಬಟ್ಲಾಗ ತೊಗೊಂಡಿನಿ. ಇದು ಒಂದು ಬಟ್ಲಾನ ಸ್ವಲ್ಪ ಜಾಸ್ತಿನ ಹಾಕೈತಿ, ಸ್ವಲ್ಪ ಕಡಿಮೆ ಹಾಕ್ತೀನಿ. ತ್ರೀ ಫೋರ್ತ್ ಅಷ್ಟು ತೊಗೊಂಡಿನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಅಂತ. ನೀರದು ಏನೂ ಹಾಕೋದಿಲ್ಲ, ಡೈರೆಕ್ಟ್ ಇಷ್ಟ ಮಿಕ್ಸಿ ಮಾಡ್ಕೊಳ್ಳೋದು. ನೋಡ್ರಿ, ಇದು ರೆಡಿ ಆಗೈತಿ, ತೆಗೆದು ಬಿಡೋಣ ಈಗ. ನೋಡ್ರಿ, ಇದು ಬಾಳೆಹಣ್ಣು ಪೇಸ್ಟ್ ಆಗಿದ್ದ ಇದಕ್ಕೆ ಹಾಕೊಳ್ಳೋಣಂತ ಪಾತ್ರೆಗೆ. ನೋಡ್ರಿ, ಇದು ಎಷ್ಟು ಸಣ್ಣಗಾಗೈತಿ. ನಾವು ಕೈಲೇನ ಸ್ಮ್ಯಾಶ್ ಮಾಡ್ಕೊಂಡಿದ್ರೆ ಇಷ್ಟು ಸಣ್ಣಗೆ ಆಗ್ತಿರ್ಲಿಲ್ಲ ಅದು. ಆಮೇಲೆ ಸಣ್ಣಗೆ ಆಗಲಿಲ್ಲ ಅಂದ್ರೆ ಏನು ಸರಿಯಾಗಿ ಮಿಕ್ಸ್ ಆಗೋದಿಲ್ಲ ಹಿಟ್ಟು ಜೊತೆ. ಅದಕ್ಕೆ ನಾನು ಪೇಸ್ಟ್ ಮಾಡ್ಕೊಂಡ್ಬಿಟ್ಟೇನಿ ಗ್ರೈಂಡರ್ ಒಳಗನ.
ಈಗ ಇದಕ್ಕೆ ಒಂದೊಂದು ಸಾಮಾನು ಹಾಕ್ಕೊಂಡು ಏನೇನು ಬೇಕಂತೇಳಿ. ಇದು ಜೀರಿಗೆ, ಜೀರಿಗೆ ಹಾಕೋಣಂತ. ಜೀರಿಗೆ ನಿಮ್ಗೆ ಎಷ್ಟು ಬೇಕಾದಷ್ಟು ಹಾಕ್ಕೋಬೋದು. ನಾ ಇಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಂಡೀನಿ. ರುಚಿಗೆ ಸ್ವಲ್ಪ ರಾಕಂತೇಳಿ ಸ್ವಲ್ಪ ಉಪ್ಪು ಹಾಕ್ಕೋತೀನಿ, ಒಂದು ಅರ್ಧ ಸ್ಪೂನಷ್ಟು. ತಿನ್ನು ಸೋಡಾ ಒಂದು ಹಾಫ್ ಸ್ಪೂನ್. ಆಮೇಲೆ ಮೊಸರು ಒಂದು ಬಟ್ಲ ಅಷ್ಟು. ಸ್ವಲ್ಪ ಎಣ್ಣೆ ಅಷ್ಟು ಹಾಕಬೇಕಾಗ್ತೈತಿ ಇಲ್ಲಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಇಷ್ಟು ಕಲಿಸ್ಕೊಂಡು ಮೊದಲು ಇದು ಸರಿಯಾಗಿ ಮಿಕ್ಸ್ ಆದಮೇಲೆ ಹಿಟ್ಟು ಹಾಕಿ ಕಲಿಸ್ಕೊಂಡಂತ. ನೋಡ್ರಿ, ಇದು ಸರಿಯಾಗಿ ಮಿಕ್ಸ್ ಆಗೈತಿ. ಹಿಟ್ಟು ಹಾಕ್ಕೊಂಡು ನಿಮ್ಗೆ ಎಷ್ಟು ಬನ್ಸ್ ಮಾಡಬೇಕು ಅದ್ರ ಪ್ರಕಾರ ಹಿಟ್ಟು ಹಾಕೋರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊರಿ. ನೋಡ್ರಿ ಅದು ಎಷ್ಟು ಪೇಸ್ಟ್, ಅದರ ಪೇಸ್ಟ್ ಇದೇನು ಮಾಡೀವಲ್ಲ ಅದು ಕರೆಕ್ಟ್ ಮಿಕ್ಸ್ ಆಗ್ಬೇಕು ಹಿಟ್ಟಿನ ಜೊತೆ. ನಿಮ್ಗೆ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಪೇಸ್ಟ್ ಮಾಡಿ ಹಾಕ್ಕೋಬೋದು ಬಾಳೆಹಣ್ಣು. ಚಪಾತಿ ಹಿಟ್ಟು ಏನು ಕಲಿಸ್ತೀವಿ ಅದು ಹದಕ್ಕೆ ಬರಬೇಕಿದು. ನೋಡ್ರಿ ಇಲ್ಲಿ ಸ್ವಲ್ಪ ಗಟ್ಟಾಗೈತಿ, ಸ್ಪೂನ್ಲಿ ಕಲಿಸ್ಕೊಳಕ್ಕಾಗಂಗಿಲ್ಲ, ಕೈ ಯೂಸ್ ಮಾಡೋಣ ಕಲಿಸ್ಕೋಬೇಕಾಗ್ತೈತಿ. ಇನ್ನೂ ಸ್ವಲ್ಪ ತಿಳು ಐತಿ, ಹಿಟ್ಟು ಹಾಕೋಬೋದು ಇನ್ನೂ ಸ್ವಲ್ಪ. ನೋಡ್ರಿ ಇದು ಹಿಟ್ಟು ರೆಡಿ ಆಗೈತಿ. ಚಪಾತಿ ಹಿಟ್ಟು ಅದ ಇರ್ತೈತಲ್ಲ ಹಂಗೆ ಕಲಿಸ್ಕೊಂಡೀನಿ. ಇದು ಕಲಿಸಾದ್ಮೇಲೆ ಅಟ್ಲೀಸ್ಟ್ ಒಂದು ಏಳೆಂಟು ತಾಸರ ನೆನಿಬೇಕಾಗ್ತೈತಿ. ಅದಕ್ಕೆ ನಾವೇನಾರ ಮುಂಜಾನೆ ಮಾಡೋದಿತ್ತಂದ್ರೆ ಬ್ರೇಕ್ಫಾಸ್ಟಿಗೆ ರಾತ್ರಿನೇ ಕಲಸಿಟ್ಕೋಬೇಕು. ಏನಾರ ಈವ್ನಿಂಗ್ ಮಾಡೋದಿತ್ತಂದ್ರೆ ಸ್ನ್ಯಾಕ್ಸ್ ಟೈಮ್ ಅಂಥೇಳಿ ಬೆಳಗ್ಗೆ ಕಲಸಿಟ್ಕೋಬೇಕಾಕೈತಿ. ಹಿಟ್ಟು ಏನರ ನಿಮಗೆ ಗಟ್ಟಿ ಅನಿಸಿತಂದ್ರೆ ಇನ್ನೊಂದು ಬಾಳೆಹಣ್ಣು ಪೇಸ್ಟ್ ಮಾಡಿ ಹಾಕ್ಕೋಬೋದು. ಇಲ್ಲಿ ತಿಳು ತಿಳು ಆತಂತಂದ್ರೆ ಇನ್ನೊಂದು ಸ್ವಲ್ಪ maida ಹಿಟ್ಟು ನೀವು ಮಿಕ್ಸ್ ಮಾಡ್ಕೋಬೋದು. ಇದು ನನ್ನ ಕರೆಕ್ಟ್ ಬಂದೈತಿ. ನಾ ಇದನ್ನು ಮುಚ್ಚಿಡ್ತೀನಿ ಈಗ. ಇನ್ನು ಬೇರೆದ್ರೊಳಗೆ ತಕ್ಕೋತೀನಿ ನಾನು, ಯಾಕಂದ್ರೆ ಇದು ಪ್ಲಾಸ್ಟಿಕ್ದು ಆಗ್ತದಲ್ಲ, ರಾತ್ರಿ ಎಲ್ಲ ಇಡೋಕ್ಕಾಗೋದಿಲ್ಲ.
ಒಂದು ಬೇರೆ ಪಾತ್ರೆಗೆ ತೆಗೆದಿಡ್ತೀನಿ. ನೋಡ್ರಿ, ಇದು Mangaluru buns ಹಿಟ್ಟು ರೆಡಿ ಐತಿ. ಏನು ನಿನ್ನೆ ಕಲಸಿ ಇಟ್ಟಿದ್ವಲ್ಲ ರಾತ್ರಿ, ನೋಡ್ರಿದ್ರೆ ರೆಡಿ ಐತಿ. ನಿನ್ನೆ ಜಾಸ್ತಿ ಇತ್ತು, ಈಗ ಕಡಿಮೆ ಆಗೈತಿ ಹಿಟ್ಟು ಅಂತ ಅನ್ಬೋದು ನೀವು. ನನ್ನ ಮಗ ಊರಿಗೆ ಹೊಂಟಿದ್ದಿಲ್ಲ, ಅವ್ನು ಬೆಳಗ್ಗೆನೇ ಮಾಡಿ ಕಟ್ಟಿದ್ನಿ. ಈಗ ನಿಮಗೆ ತೋರ್ಸಾಕಂತೇಳಿ ಸ್ವಲ್ಪ ಉಳ್ಸಿದ್ದೀನಿ. ನಾ ಆಲ್ರೆಡಿ ಎಣ್ಣೆ ಇಲ್ಲೇ ಕಾಸಾಕೆ ಇಟ್ಟೀನಿ ನೋಡ್ರಿ. ಅದು ಕಾಯೋ ಮಟ್ಟ ನಾವು ಪೂರಿ ಲಟ್ಸ್ಕೊಳ್ಳೋಣಂತ. ಇದಕ್ಕೇನು ಹಿಟ್ಟದು ಹಚ್ಬೇಕಂತೇನಿಲ್ಲ, ಡೈರೆಕ್ಟ್ ಲಟ್ಸ್ಕೋಬೋದು. ಬೆ ಸ್ವಲ್ಪ ಕೆಳಗೆ ಹತ್ತಾತೈತಂದ್ರೆ ಸ್ವಲ್ಪ ಎಣ್ಣೆ ಹಚ್ಕೋಬೋದು ನೀವು. ಇಷ್ಟಿಷ್ಟು ಉಳ್ಳಿ ಮಾಡ್ಕೊರಿ, ಸ್ವಲ್ಪ ದಪ್ಪಗನೇ ಇರಬೇಕಿದೆ, ಅಂದ್ರೆ ತಿನ್ನಕ್ಕೆ ಚಲೋ ಆಗ್ತೈತಿ. ಉಳ್ಳಿ ಮಾಡಿದ್ದೀನಿ, ಲಟ್ಟಿಸ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೋರಿ ಕೆಳಗೆ, ಕೆಳಗೆ ಹತ್ತಬಾರ್ದು ಅಂತೇಳಿ. ಮೊದಲು ಎಲ್ಲ ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಫ್ರೈ ಮಾಡೋಣಂತ. ಇಷ್ಟಿಷ್ಟಾದ್ರೆ ಸಾಕು. ನೋಡ್ರಿ ಜೀರಿಗೆ ಹೆಂಗೆ ಎದ್ದು ಕಾಣಿಸ್ತಾವ. ಆಮೇಲೆ ತಿನ್ಬೇಕಾದ್ರೂ ಬಾಯಾಗ ಬರ್ತಾವಲ್ಲ, ಅವಾಗೂ ರುಚಿ ಅನ್ನಿಸ್ತೈತಿ. ನೋಡ್ರಿ, ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಒಂದೊಂದು ಕರ್ಕೊಳ್ಳೋಣಂತ. ಎಣ್ಣೆ ಆಲ್ರೆಡಿ ಕಾದೈತಿ.
ಎಣ್ಣೆಗೆ ಹಾಗಂದ್ರೆ ಸ್ವಲ್ಪ ಪ್ರೆಸ್ ಮಾಡಿರಿ, ಅಂದ್ರೆ ಉಬ್ಬುತ್ತಾವವ. ಸ್ವಲ್ಪ ದಪ್ಪಾಗಿರ್ತಾವಲ್ಲ, ಅದಕ್ಕೆ ಉಬ್ಬಾಗ ಸ್ವಲ್ಪ ಟೈಮ್ ಹಿಡಿತೈತೆ ಅದು. ನೋಡಿರಿ ಹೆಂಗೆ ಉಬ್ಬಿತ್ತಿದೆ. ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಫ್ಲೇಮ ಮೀಡಿಯಮ್ ಇರಲಿ. ಹೋಟೆಲ್ ಒಳಗೆ ನೀವು ಅದು ಬನ್ಸದು ಏನರ ಆರ್ಡರ್ ಮಾಡಿದ್ರೆ ಅವ್ರು ದೊಡ್ಡ ದೊಡ್ಡ ಇರ್ತಾವೆ. ನಾ ಏನು ಮಾಡಿದೆಲ್ಲ ಅದ್ರ ಡಬಲ್ ಸೈಜ್ ಇರ್ತಾವೆ. ನಾ ಸಣ್ಣ ಸಣ್ಣ ಮಾಡ್ಕೊಂಡೀನಿ. ಬ್ರೌನ್ ಕಲರ್ ಬರಬೇಕು ನೋಡಿರಿ. ಇದು ಏನು ಕಲರ್ ಬಂದೈತಲ್ಲ, ಎರಡು ಸೈಡ್ ಇದೇ ಕಲರ್ ಬರಬೇಕು. ಅದು ಕಲರ್ ಬಂದಮೇಲೆ ತೆಗೆದುಬಿಡೋಣ ಅಂತ. ನೋಡಿರಿ, ರೆಡಿ ಐತಿದೆ. ಹಿಂಗೆ ಒಂದೊಂದು ಎಲ್ಲ ಕರ್ಕೊಳ್ಳೋಣಂತ. ಇದು ಸ್ವಲ್ಪ ತಿನ್ನಾಕ ಸ್ವೀಟ್ ಸ್ವೀಟ್ ಬರ್ತೈತಿ. ಇದ್ರ ಜೊತೆ ಕೊಬ್ಬರಿ chutney ಕಾಂಬಿನೇಷನ್ ಭಾಳ ಮಸ್ತ್ ಆಗ್ತೈತಿ. ಅದ್ರಕ್ಕೆ ಸ್ವಲ್ಪ chutney ಖಾರ ಜಾಸ್ತಿ ಇರಬೇಕು. ಎರಡೂ ಹಚ್ಕೊಂಡು ತಿಂದರೆ ಭಾಳ ರುಚಿ ಬರ್ತೈತಿ. ನಾ ಅದಕ್ಕೆ ಇಲ್ಲಿ ಬಟಾಟಿ ಪಲ್ಯ ಮತ್ತು ಕೊಬ್ಬರಿ chutney ಮಾಡ್ಕೊಂಡೀನಿ. ನನಗೆ ಪಲ್ಯಕ್ಕಿಂತ ಕೊಬ್ಬರಿ ಚಟ್ನಿನ ಇಷ್ಟ ಆಗ್ತೈತಿ ಇದ್ರ ಜೊತೆ, ಅದನ್ನೇ ತಿಂತೀನಿ. ನೋಡಿರಿ, ಇದು ರೆಡಿ ಐತಿ. ನೀವು ಬೇಕಾದ್ರೆ ದೊಡ್ಡ ದೊಡ್ಡ ಮಾಡ್ಕೋಬೋದು, ಉಳ್ಳಿ ದೊಡ್ಡ ದೊಡ್ಡ ಹಿಡ್ಕೊಂಡು. ಈ ಕಡೆ ಮಂಗ್ಳೂರು ಸೈಡನ್ನು ನೋಡಿದರೆ ನೀವು ಫುಲ್ ದೊಡ್ಡ ದೊಡ್ಡ ಇರ್ತಾವೆ, ಆಮೇಲೆ ದಪ್ಪಗೂ ಇರ್ತಾವೆ. ನಾ ಅಷ್ಟೇ ಮೀಡಿಯಮ್ ಸೈಜ್ ಮಾಡ್ಕೊಂಡೀನಿ. ಆಮೇಲೆ ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ ಒಳಗೆ ಹೆಂಗಾಗೈತೆ ಅಂಥೇಳಿ.
ನೋಡಿರಿ ಎಷ್ಟು ಚಂದ ಟೆಕ್ಸ್ಚರ್ ಬಂದೈತಿ ಇದ್ರದ್ದು. ನೋಡಿರಿ Mangaluru buns ರೆಡಿ ಆಗಿದಾವೆ. ನೋಡಿರಿ ಎಷ್ಟು ಚಂದ ಕಾಣಕತ್ತಾವ. ಮ್ಯಾಲೆ ಜೀರಿಗೆ ಹೆಂಗೆ ಎದ್ದು ಕಾಣಾಕ್ತಾವೆ ನೋಡಿ, ಎಷ್ಟು ಸಾಫ್ಟ್ನೂ ಆಗಿದಾವೆ. ಕಟ್ ಮಾಡಿ ತೋರಿಸ್ತೀನಿ ಹೆಂಗಾಗೈತೆ ಅಂತೇಳಿ. ಪ್ಲೇಟಿಂಗ್ ಮಾಡೋಣ ಬರ್ರಿ. ಈಗ Mangaluru buns ರೆಡಿ ಐತಿ, ಪ್ಲೇಟಿಂಗು ಆಗೈತಿ. ಈಗ ನೀವು ತಿನ್ಬೋದು. ನೋಡಿ ಕಾಣಿಸೋ ಹಿಟ್ಟು ಹೆಂಗೆ ಒಳಗೆ ತುಂಬಿ ಬಂದೈತಿ, ಹೆಂಗೆ ಬರ್ಬೇಕು ಒಳಗೆ, ಅಂದ್ರೆ ರುಚಿಯಾಗಿರ್ತೈತಿ ತಿನ್ನೋಕೆ. ಇದನ್ನು ನೀವು ಕೊಬ್ಬರಿ chutney ಜೊತೆ ಅಥವಾ ಪಲ್ಯ ಜೊತೆ ಹಚ್ಕೊಂಡು ತಿನ್ಬೋದು. ನೋಡಿರಿ Mangaluru buns ರೆಡಿ ಆಗೈತಿ. ಅದ್ರ ಜೊತೆ ನಾನು ತಿಕ್ಕ ಗ್ರೇವಿ ಇಟ್ಕೊಂಡು ಬಟಾಟೆ ಪಲ್ಯ ಮಾಡಿದ್ದೀನಿ, ಆಮೇಲೆ ಕೊಬ್ಬರಿ chutney ಮಾಡ್ಕೊಂಡೀನಿ. ಇದು ಬನ್ ಏನಾಕೈತಿ ಸ್ವೀಟ್ ಆಕೈತಿ, ಯಾಕಂದ್ರೆ ಬಾಳೆಹಣ್ಣು ಸ್ವೀಟ, ಆಮೇಲೆ ಸಕ್ಕರೆ ಹಾಕ್ತೀವಲ್ಲ ಅದು ಸ್ವೀಟ್, ಅದ್ರ ಜೊತೆ ಸ್ವಲ್ಪ ಖಾರ ಕಾಂಬಿನೇಷನ್ ಇದ್ರೂ ಅದು ತಿನ್ನೋಕೆ ರುಚಿ ಬರ್ತೈತಿ. ಅದಕ್ಕೆ ನೀವು chutney ಮಾಡ್ಕೋಬೇಕಾರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು chutney ಮಾಡ್ಕೊಂಡು ತಿಂದ್ರೆ ಭಾಳ ರುಚಿ ಕೊಡ್ತೈತಿ. ಇದ್ರ ಜೊತೆ ನೀವು ಎಲ್ಲ ವೆಜಿಟೇಬಲ್ ಮಿಕ್ಸ್ ಮಾಡಿನೂ sambar ಮಾಡ್ಬೋದು ಗಟ್ಟಿಗೆ, ಅದು ರುಚಿ ಆಗ್ತೈತಿ. ನನ್ನ ಮಗ ಊರಿಗೆ ಹೊಂಟಿದ್ದ, ಕಟ್ಕೊಂಡು ಹೋಗೋವಿದ್ದ, ಅದಕ್ಕೆ sambar ಲೀಕ್ ಆಗೋ ಚಾನ್ಸಸ್ ಇರ್ತೈತೆ ಅಂತೇಳಿ ನಾನು sambar ಮಾಡಿಲ್ಲ. ಇದು ಗ್ರೇವಿ ತಿಕ್ಕಿಟ್ಕೊಂಡನ ಬಟಾಟೆ ಪಲ್ಯ ಮಾಡಿದ್ದೀನಿ. ಆಮೇಲೆ ಈ ಸಣ್ಣ ಹುಡುಗರಾಗಲಿ ದೊಡ್ಡವರಾಗಲಿ ದಿವಸ ಬಾಳೆಹಣ್ಣು ತಿಂದು ತಿಂದು ಬೇಜಾರಾಗಿರ್ತೈತಿ, ಅದರಲ್ಲಿ ಬೇರೆ ಏನರ ಮಾಡ್ಬೇಕನ್ನೋದು ನೆನಪಿರೋಂಗಿಲ್ಲ. ಅವಾಗ ಈ ಡಿಶ್ ಈ ರೆಸಿಪಿ ನೆನಪು ಮಾಡಿಕೊಂಡು ಇದನ್ನು ನೀವು ಟ್ರೈ ಮಾಡ್ಬೋದು, ನಿಮ್ಗೆ ಖಂಡಿತ ಇಷ್ಟ ಆಗ್ತೈತಿ. ಮತ್ತು ಇದು ಸಾಫ್ಟಾಗಿ ಬರಾಕ, ಪೂರಿ ಸಾಫ್ಟಾಗಿ ಬರಾಕ, ಉಬ್ಬಿ ಬರಾಕ ನೀವು ಮೊದಲೇ ಕಲಸಿಟ್ಕೋಬೇಕಾಕೈತಿ. ಬೆಳಗ್ಗೆ ಮಾಡ್ಕೊಳ್ಳೋದಂದ್ರೆ ರಾತ್ರಿ ಕಲಸಿಟ್ಕೋರಿ, ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಮಾಡೋದಿದ್ರೆ ಬೆಳಗ್ಗೆ ಕಲಸಿಟ್ಕೋರಿ, ಅಂದ್ರೆ ಸಾಫ್ಟಾಗಿ ಚಲೋ ಬರ್ತಾವೆ. ನೀವು ಈ ರೆಸಿಪಿ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಆಮೇಲೆ ನೀವು ಟ್ರೈ ಮಾಡಾದಮೇಲೆ ಹೆಂಗಾಗಿದೆ ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೂ ಶೇರ್ ಮಾಡಿರಿ ಮತ್ತು SUBSCRIBE ಮಾಡೋದು ಮೊದಲು ಮರಿಬೇಡ್ರಿ. Thank you.